Let the darkness take control.
So hello guys, welcome back to the new game play video. ಯಾರ್ಯಾರು ಹೊಸಬ್ರು ನೋಡತ್ತೀರಿ, please like, share and subscribe ಮಾಡ್ಕೊಂಬಿಡ್ರಿ. ಸ್ಟಾರ್ಟಿಂಗೇ ಹೇಳತ್ತೀನಿ, ಎಲ್ಲ ಗೇಮ್ ಪ್ಲೇ ಒಳಗೆ ಹೇಳುವಂಗೆ solo versus squad plus event ಒಳಗೆ ಇಳ್ಕೊಂಡೇನಿ. ಇವೆಂಟ್ ಒಳಗೆ ಇಳ್ಕೊಂಡ ತಕ್ಷಣ ಸ್ಕಾರಲ್ ಸಿಗ್ತೈತಿ. ಇಲ್ಲೇ ಮುಂದೆ ಒಬ್ಬ ಎನ್ಮಿ ಇದ್ದ, ನಾಕ್ ಮಾಡ್ಕೋತೀನಿ. ಅವ್ನು ಎಲ್ಲಿ ಅದಾನ ಅಂತೇಳಿ ಕನ್ಫ್ಯೂಸ್ ಆಗತೈತ. ಇಲ್ಲಿ ನೋಡ್ರಿ, ಹಿಂದೆ ಪೆಟ್ಟಿಗೆಯಿಂದ ಅದಾನ, ಮುಂದೆ ಬೇರೆ ಫುಲ್ ಸ್ಟೆಪ್ಸ್ ಬರತ್ತವ. ಅವ್ರ ಎನ್ಮಿಗಳು ಮ್ಯಾಗ ಅದಾರ ಅನಿಸ್ತೈತಿ ಮೋಸ್ಟ್ಲಿ. ಬರ್ತಾರಂತೇಳಿ ಪ್ರೀ ಫೈರ್ ಕೊಡ್ತೀನಿ. ನೀವು ನೋಡ್ರಿ, ನಾನು ನಾಕ್ ಮಾಡಿದ್ನೆಲ್ಲ ಎಲ್ಲಿ ಕೂತಾನಂತೇಳಿ. ನೆಕ್ಸ್ಟ್ ಲೆವೆಲ್ ಅನ್ಕೋರಿ ಗೈಸ್, ಏನೇ ರೀ ನೀವು ಹೆಂಗೆ ಮೂಲೆ ಬಂದು ಕೂತ್ಬಿಟ್ಟಾನಂದ್ರೆ. ಇಲ್ಲಿ ನೋಡ್ರಿ, ನೆಕ್ಸ್ಟ್ ಮುಂದೆ ಒಬ್ಬ ಎನ್ಮಿ ಹೆಂಗೆ ರೆಸ್ಟ್ ಮಾಡ್ತಾನಂತೇಳಿ ನನಗೆ ಸೈಕ್ ಆಯ್ತು ನೋಡ್ರಿ ಗೈಸ್. ಯಾಪರೇ ಡ್ಯಾಮೇಜ್ ಕೊಟ್ಟ. ಇವ್ನು ಕ್ಲಿಯರ್ ಮಾಡ್ಕೊಳ್ಳೋದು ಬಿಟ್ಟು ನಾ ಇದೇ ದೊಡ್ಡ ಮಿಸ್ಟೇಕ್ ಮಾಡಿದ್ನಿ, ಅವ್ನು ಕ್ಲಿಯರ್ ಮಾಡಲಿಲ್ಲ. ಸೊ ಒಂದು ಸ್ವಲ್ಪ ಕವರಿಗೆ ಬಂದು ಹೀಲಾಗಿ ವಾಪಸ್ ಹೋಗ್ತೇನೆ ನೋಡ್ರಿ ಇವಾಗ. ಇಲ್ಲಿ ನೋಡ್ರಿ, ಅಣ್ಣ ಶಾರ್ಟ್ ಗನ್ ಹಿಡ್ಕೊಂಡ್ ಬಂದಾನ. ಶಾರ್ಟ್ ಗನ್ ಹಿಡ್ಕೊಂಡ್ ಇವ್ ನೋಡ್ರಿ, ಅವ್ನ ಟೀಮ್ಮೇಟ್ ಹೆಂಗೆ ಲೂಟ್ ಮಾಡ್ಕೊಂಡು ಕುಂತಾನೆ. ಶಾರ್ಟ್ ಗನ್ನಿಂದ ಒಂದೇ ಟ್ಯಾಪ್ ಹೊಡೆದು ಬಿಟ್ಟ ಗೈಸ್. ಇವಾಗ ನೆಕ್ಸ್ಟ್ ಲಿವಿಕ್ ಒಳಗೆ ಇಳ್ಕೊತೀನಿ. ವೇಸ್ಟ್ ಪಾರ್ಟ್ಸ್ ಎಲ್ಲ ಸ್ಪೀಡ್ ಇಟ್ಟಿರ್ತೀನಿ, ನೋಡ್ಕೊರಿ ಒಂದು ಸೆಕೆಂಡ್. ಇಲ್ಲಿ ನೋಡ್ರಿ, ಅವ್ನ ಟೀಮ್ಮೇಟ್ಸ್ ಅಲ್ಲಿ ಮ್ಯಾಗ ಅದು ಇಳ್ದಿರ್ತಾರೆ. ಆ ಕಡೆ ನೇಡ್ ಹಾಕಿದ್ನೆಲ್ಲ ಅವ್ನ ಟೀಮ್ಮೇಟ್ ಇವ. ಇಬ್ಬರು ಜನ ಇಲ್ಲಿ ಮ್ಯಾಗ ಇಳ್ಕೊಂಡಿರ್ತಾರೆ. ಇಲ್ಲಿ ನೋಡ್ರಿ, ಇವನು ಬಂದ, ಇವಂಗೆ ಹೊಡಿಬೇಕಂತ ಮಾಡ್ತೀನಿ. ಇವನ ಕಡೆನೂ ಶಾರ್ಟ್ ಗನ್ ಐತಿ ಗೈಸ್. ಶಾರ್ಟ್ ಗನ್ನಿಂದ ಹೊಡೆದು ಇದು next match guys. Next match ಪ್ರತಿ ಸತಿ ಹಂಗೆ ಮತ್ತೆ ಇವೆಂಟ್ ಒಳಗೆ ಹೇಳ್ಕೊತೀನಿ. ಸೋಲೋ ವರ್ಸಸ್ ಸ್ಕ್ವಾಡ ಬಂದ ತಕ್ಷಣ ಯಾರೋ ಬಾಡ್ ನನ್ನ ಮಗ ಗುದ್ದಿ ಹೊಲಾಗ ಬರ್ತಾನೆ. ನನ್ನ ಕಡೆ ಗನ್ನಿದ್ದು ಗನ್ನಿಂದ ಹೊಡೆದೇನಿ. ಇಲ್ಲಿ ನೋಡ್ರಿ, ಅದ ಬಾಜು ರೂಮಿಗೆ ಅಷ್ಟು ಬರ್ತೀನಿ. ಇಲ್ಲಿ ನೋಡ್ರಿ, ಎನ್ಮಿ ರೈಸ್ ಮಾಡ್ತಾನೆ. ಅವ್ನು AKM ಮತ್ತು AKMಲ್ಲೇ ಹೊಡೆದು ತೆಗೆದ್ನಿ. ಮತ್ತು ಮ್ಯಾಗ ಬರ್ತೀನಿ ಗೈಸ್. ಮ್ಯಾಗ ಇಲ್ಲೊಬ್ಬ ಎನ್ಮಿ ಇರ್ತಾನೆ. AKMಿಂದ ಮತ್ತೆ ಇವನು ಕ್ಲಿಯರ್ ಮಾಡ್ಕೋತೀನಿ. ಇವ್ನು ಕ್ಲಿಯರ್ ಏನು ಮಾಡಲ್ಲ, ನಾಕ್ ಮಾಡಿ ಡೌನ್ ಮಾಡಿ ಕೆಳಗೆ ಹೋಗಿಬಿಡ್ತೀನಿ. ಕೆಳಗೆ ನೋಡ್ರಿ ಗೈಸ್, ಇಲ್ಲಿ ಏನಾಗ್ತೈತೆ ಅಂತೇಳಿ ಹೀಲ್ ಆದ್ಮ್ಯಾಗ. ವಾಯ್ಸ್ ಓವರ್ ಕೊಡುವಾಗ ಏನಾರು ಒಂದು ಸ್ವಲ್ಪ ತಪ್ಪಾದ್ರೆ ಅಡ್ಜಸ್ಟ್ ಮಾಡ್ಕೊರಿ ಗೈಸ್. ಭಾಳ ದಿನ ಆಯ್ತಲ್ಲ ಗೇಮ್ ಪ್ಲೇ ವೀಡಿಯೋ ಮಾಡಿಲ್ಲ. ಈ ಕಚಡ ಅಪ್ಡೇಟ್ ಬಂದ್ಮ್ಯಾಗ ಗೇಮ್ ಪ್ಲೇ ವೀಡಿಯೋ ಮಾಡ್ಬೇಕಂದ್ರೆ ಲ್ಯಾಗ್ ಭಾಳ ಆಗತೈತಿ. ಅದಕ್ಕೆ ಇವಾಗ ನೋಡ್ರಿ, ಮತ್ತೆ ಮ್ಯಾಗ ಫುಟ್ ಸ್ಟೆಪ್ಸ್ ಬರತ್ತಿರ್ತಾವೆ. ಇಲ್ಲೆಲ್ಲ ಲೂಟ್ ಮಾಡ್ಕೋತೀನಿ. ಇಲ್ಲಿ ಬಾಜು ಒಬ್ಬ ಎನ್ಮಿ ಬಂದ ನೋಡ್ರಿ ಇವಾಗ. ಸೊ ಇವನು ಕ್ಲಿಯರ್ ಮಾಡ್ಕೊಂಡು, ಇನ್ನೇನು ಇವೆಂಟ್ ಕ್ಲಿಯರ್ ಆಯ್ತು ಅನ್ಕೋತೀನಿ. ಈ ಪೇಟೆ ಎಲ್ಲ ಲೂಟ್ ಮಾಡ್ಕೊಂಡು ರೋಬೋ ಆ್ಯಕ್ಟಿವೇಟ್ ಮಾಡಕ್ಕೆ ಹೋಗೋಣ ನಡೀರಿ ಗೈಸ್. ಏನಾಗ್ತೈತೆ ಅಂತೇಳಿ ಮುಂದೆ ನೋಡ್ರಿ. For the first time event clear ಮಾಡೇನಿ. ಇಲ್ಲಿ 3 ಕಿಲ್ ಮಾಡೇನಿ, ಇವೆಂಟ್ ಕ್ಲಿಯರ.
ಇವೆಂಟ್ ಕ್ಲಿಯರ್ ಆಯ್ತು ಅನ್ನೋ ಅಷ್ಟಾಗ ಇಲ್ಲೊಂದು ಬಾಟ್ ಬರ್ತೈತಿ, ಬಾಟ್ ಕ್ಲಿಯರ್ ಮಾಡ್ಕೋತೀನಿ. ಇನ್ನು ಬಾಟ್ ಕ್ಲಿಯರ್ ಮಾಡ್ಕೊಂಡು ರೋಬೋ ಆ್ಯಕ್ಟಿವೇಟ್ ಮಾಡ್ಬೇಕಲ್ರಿ ಗೈಸ್. ರೋಬೋ ಲಾಂಚ್ ಮಾಡ್ಕೊಂಡು ಇನ್ನು ಹೋಗಿಬಿಡೋಣ ನಡೀರಿ ಗೈಸ್. ಎಲ್ಲೆಲ್ಲಿ ಏನೇನು ಇದಾರ ಅಂತೇಳಿ ನೋಡೋಣ, ಮುಂದೆ ಏನಾಗ್ತೈತಿ ಅಂತೇಳಿ ನೋಡ್ರಿ ಗೈಸ್. ಸೊ ರೋಬೋ ಹಾಕೊಂಡು ಡೈರೆಕ್ಟ್ ಮಿಡ್ ಸ್ಟೈನಿಗೆ ಬರ್ತೀನಿ. ಮಿಡ್ ಸ್ಟೈನ್ ಹತ್ರ ಒಂದು ಬಾಟ್ ಇರ್ತೈತಿ ನೋಡ್ರಿ. ಇಲ್ಲಿ ಬಾಟ್ ಕ್ಲಿಯರ್ ಮಾಡ್ಕೊಂಡಿನಿ. ಎನಿಮಿ ಅಂತ ಎಲ್ಲಿದಾರ ಅಂತೇಳಿ ನೋಡಿ ರಶ್ ಮಾಡ್ಬೇಕಲ್ರಿ ಗೈಸ್. ನಡೀರಿ, ಬಾಟ್ ಅಂತೂ ಕ್ಲಿಯರ್ ಆಯ್ತು. ಲೂಟ್ ಮಾಡ್ಕೊಳ್ಳೋನು. ಲೂಟ್ ಮಾಡಿ ಇನ್ನೇನು ರೋಬೋ ಐತಲ್ರಿ, ಮತ್ತು ರೋಬೋ ತೊಗೊಂಡು ಹೋಗ್ತೀನಿ. ಇಲ್ಲಿ ಸೈಡ್ ಒಂದು ಎರಡು ಡ್ರಾಪ್ ಬಿದ್ದಿರ್ತೈತಿ, ಎರಡು ಡ್ರಾಪ್ ಹತ್ರ ಬರ್ತೀನಿ. ಇಲ್ಲಿ ನೋಡ್ರಿ ಎನಿಮಿ ಲೂಟ್ ಮಾಡತ್ತಾನ. ಈ ಬಾಂಬ್ ಹಾಕಿ ಕೊಲ್ಬೇಕಂತ ಟ್ರೈ ಮಾಡ್ತೀನಿ, ಬಟ್ ಅವ ಓಡೋಕಾನ. ಇದ್ರ ಬಳಕ ಇಲ್ಲಿ ರೋಬೋದಿಂದ ತುಳಿಸರ ಕೊಲ್ಬೇಕಂತೇಳಿ ನೋಡ್ತೀನಿ, ಅದು ಆಗಲ್ಲ. ಮ್ಯಾಗ್ನೆಟಿಕ್ ಗನ್ನಿಂದರ ಹೊಡಿಬೇಕಂತ ಮಾಡುತ್ತೀನಿ, ಅದು ಆಗಲಿಲ್ಲ. ಒಳಗೆ ಓಡಿ ಹೋಗ್ಬಿಡ್ತಾನವ. ನಾನು ಇಲ್ಲೇ ಸೈಡ್ ರೋಬೋ ಹಾಕೋತೀನಿ. ಇಲ್ಲಿ ನೋಡ್ರಿ ಗೈಸ್ ಶಾರ್ಟ್ಸ್ ಹೆಂಗೆ ಬೀಳ್ತಾವ ಅಂತೇಳಿ. ರಿಪ್ ರಿಪ್ ಅನ್ನೋ ಹಂಗೆ ಮೆಕಾಗ ಶಾರ್ಟ್ಸ್ ಕೊಡತ್ತಾರ. ನಾನು ಇಲ್ಲಿ ಬಂದು ಒಳಗೆ ಕುಂಡಿರ್ತೀನಿ. ಆದ್ರೆ ಅವ್ನು ನೋಡ್ರಿ ಎನ್ಮಿ ಏನು ಪ್ಲ್ಯಾನ್ ಹಾಕ್ತಾನಂತೇಳಿ. ಗ್ರಾನೇಡ್ ಹೆಂಗೆ ಹಾಕ್ತಾನೆ ನೋಡ್ರಿ ಅವ. ಲೆಫ್ಟಿಂದನೂ ಎನ್ಮಿ ಅದಾನು, ಇಲ್ಲಿ ಮುಂದೆ ಎನ್ಮಿ ಅದಾರ. ಏನು ಮಾಡ್ಬೇಕಂತೇಳಿ ತಿಳಿಯಲಿಲ್ಲ ನನಗೆ. ಪಿಕ್ ಕೊಟ್ಟು ಫೈರ್ ಮಾಡ್ತೀನಿ. ಇಲ್ಲಿ ನೋಡ್ರಿ ಮುಂದೆ ನಾವು ಎನ್ಮಿ ಗ್ರಾನೇಡ್ ಹಾಕಿದ. ಇಲ್ಲಿ ಓಡಿ ಹೋಕ್ಕೇನೆ ನೋಡ್ರಿ ಗೈಸ್, ಹಿಂದಿಂದ ಶಾರ್ಟ್ಸ್ ಹೆಂಗೆ ಬೀಳ್ತಾವ ಅಂತೇಳಿ. ಜಸ್ಟ್ ಮಿಸ್ ಆದೆ ಗೈಸ್. ಇನ್ನು ಎರಡ ಬುಲೆಟ ಹೊಡೆದ್ರನು ಕ್ಲಿಯರ್ ಹಾಕಿದ್ನಿ. ಮತ್ತು ನೋಡ್ರಿ ಈ ಕಂಪೌಂಡ್ ದಾಟಿ ಹೋಗ್ಬೇಕನ್ನೋ ಅಷ್ಟರೊಳಗೆ ಇಲ್ಲೂ ನೋಡ್ರಿ ಯಾಪುರಿ ಡ್ಯಾಮೇಜ್ ಕೊಟ್ಟರು. ಲಾಸ್ಟ್ ಇನ್ನು ಒಂದು ಬುಲೆಟ್ ಹೊಡೆದ್ರನು ಸಾಯ್ತಿದ್ನಿ. ಇವ್ರು ನಾನು ಹೊಡಿಬೇಕಂತ ಹೇಳಿ ಡಿಸೈಡ್ ಆಗ್ಯಾರ. ನೀವು ನೋಡ್ರಿ ಅನ್ನ ಮೂಲೆ ಹಾಕಿದ ಮುಂದಿನವ. ನಾನು ಒಂದು ಮೂಲೆ ಹಾಕ್ತೀನಿ ಅಲ್ಲಿದ್ದ. ನೋಡ್ರಿ ಓಪನ್ ಒಳಗೆ ಬಂದ, ಕ್ಲಿಯರ್ ಮಾಡ್ಕೊಂಡ್ಬಿಟ್ಟೆ ಅಷ್ಟೇ. ಇವಾಗ ನೋಡ್ರಿ ಗೈಸ್, ನೆಕ್ಸ್ಟ್ ಒಂದು ಸ್ಪ್ರೇ ಕೊಡ್ತೀನಿ. ಆ ಸ್ಪ್ರೇ ಹೆಂಗೆ ಬೀಳ್ತಾವಂತ ನೋಡ್ರಿ ಎನ್ಮಿಗೆ. ಅವನು ಇರೋದು ಆ ವೆಹಿಕಲ್ ಮತ್ತು ಬಂಡೆಗಲ್ಲ ನಡುವ. ಅವು ಸ್ಪ್ರೇ ಹೆಂಗೆ ಕನೆಕ್ಟ್ ಆಯ್ತಂತ ನನಗಂತೂ ಗೊತ್ತಿಲ್ಲ. ಮೆಕ ಹಾಕೊಂಡು ಇನ್ನೇನು ರಶ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ಆದರೆ ಥರ್ಡ್ ಪಾರ್ಟಿ ಮಾಡಿ ಯಾರೋ ಒಬ್ಬ ಎನ್ಮಿ ಕ್ಲಿಯರ್ ಮಾಡಿಬಿಟ್ಟ ಅವನ. ಕಿಲ್ಲಂತೂ ಬಂತು. ಇನ್ನು ಅಲ್ಲೇನು ಮಾಡೋಕೆ ಹೋಗೋದ್ರಿ ಗೈಸ್. ಇಲ್ಲೇನು ನೋಡ್ತೀನಿ, ಲೂಟ್ ಅದು ಮಾಡ್ಕೋತೀನಿ. ನೆಕ್ಸ್ಟ್ ನೋಡ್ರಿ ಗೈಸ್ ಏನಾಕೈತೆ ಅಂತೇಳಿ ನೀವು.
ಇಷ್ಟ ನೋಡ್ರಿ ಗೈಸ್, ಇಲ್ಲಿ ಒಬ್ಬ ಎನ್ಮಿ ಬರ್ತಾನೆ. ಇಲ್ಲಿ ನಮ್ಮ ಟೈಮೇ ಸರಿಯಿಲ್ಲ ಅಂತ ಅಂದ್ಕೊಳ್ರಿ, ನಿಮ್ಗೆ ಗಾಡ್ವಾರ್ ಇಲ್ಲಿಗೆ ಸತ್ತು ಬಿಡ್ತಾನೆ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗೋಣ ಅಂತ ಗೈಸ್. ಅಲ್ಲಿವರೆಗೂ ಈ ವಿಡಿಯೋ ಫುಲ್ ನೋಡಿರಿ, ಸಪೋರ್ಟ್ ಮಾಡಿರಿ. 190 ಸಬ್ಸ್ ಹೆಂಗಾರ ಮಾಡಿ ಕಂಪ್ಲೀಟ್ ಮಾಡಿಸ್ರಿ ಗೈಸ್ ಬೇಗ ಬೇಗ. ಈ ವಿಡಿಯೋ ನೆಕ್ಸ್ಟ್ ವಿಡಿಯೋ ಬರುವಷ್ಟ್ರಾಗ ಈ ವಿಡಿಯೋ ಒಳಗೆ ನಾನು ಇನ್ನೊಂದು 6 ಸಬ್ ಮಾಡಿಸ್ಬಿಡ್ರಿ, 190 ಕಂಪ್ಲೀಟ್ ಆಕಾವ. ನನ್ನ ಹತ್ರ ಆಟೋ ರಿಕಾಲ್ ಇರ್ತೈತಲ್ಲ ರೀ, ಆಟೋ ರಿಕಾಲ್ ಅಲ್ಲ ಸಾರಿ, ಸೆಲ್ಫ್ ರಿವೈವ್ ಇರ್ತೈತಲ್ಲ, ಸೆಲ್ಫ್ ರಿವೈವ್ ಮಾಡ್ಕೋತೀನಿ, ಹೀಲಿಂಗು ಹಾಕೋತೀನಿ. ಎನ್ಮಿ ರಶ್ ಮಾಡತ್ತಾನ ನೋಡ್ರಿ ಗೈಸ್, ಇಲ್ಲೇ ಬಂದ ನೋಡ್ರಿ ಗೈಸ್. ಓಕೆ, ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗೋಣ ಅಂತ guys. Bye, signing off, your God war.